ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ ಜನಮನ. ನಾನು ಕಳೆದ ವಿಡಿಯೋನಲ್ಲಿ ಬಾಡಿಗೆ ಮನೆ ಬಗ್ಗೆ ಮಾತಾಡಿದ್ದೆ. ಕೊನೆಗೂ ನನಗೊಂದು ಬಾಡಿಗೆ ಮನೆ ಸಿಕ್ತು. ಮೈಸೂರಿನ ಕುಕ್ಕರಹಳ್ಳಿಯಲ್ಲಿ ಒಂದು ಬಾಡಿಗೆ ಮನೆ. ನನ್ನ ಹಿರಿಯ ಸ್ನೇಹಿತನೊಬ್ಬ ಅಲ್ಲೊಂದು ಮನೆ ಇದೆ, ಬಾ ನಿನಗೆ ತೋರಿಸ್ತೀನಿ ಅಂಥೇಳಿ ಕರ್ಕೊಂಡೋದ. ಮನೆ ತೋರಿಸ್ತಾ, ಹೆಂಚಿನ ಮನೆ, ದೊಡ್ಡ ಹಾಲು, ಒಂದು ರೂಮು, ಸ್ನಾನದ ಮನೆ, ಅಡುಗೆ ಮನೆ ಮತ್ತು ಟಾಯ್ಲೆಟ್ ರೂಮ್ ಬೇರೆ. ತುಂಬ ಚೆನ್ನಾಗಿತ್ತು, ಹಳ್ಳಿಯ ಲಕ್ಷಣ ಇರುವಂಥ ಒಂದು ಮನೆ. ಆದರೆ ಅಲ್ಲಿ ತುಂಬ ದಿನಗಳಿಂದ ಯಾರೂ ಜನ ವಾಸ ಮಾಡ್ತಿಲ್ಲ ಅಂತ ಆ ಮನೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇತ್ತು. ನಾನು ಕೇಳಿದೆ, ಇಲ್ಲೇನು ಜನ ಇರಲಿಲ್ವಾ, ವಾಸ ಮಾಡ್ತಾ ಇರಲಿಲ್ವಾ ಅಂಥೇಳಿ. ಅವನು, ಸರ್ 2 ವರ್ಷ ಆಯಿತು ಇಲ್ಲಿ ಈ ಮನೆಯನ್ನು ಬಾಡಿಗೆ ಕೊಟ್ಟು ಅಂತ ಹೇಳಿದ್ರು. ಯಾಕೆ ಅಂತ ನಾನು ಕ್ರಾಸ್ ಕ್ವಶನ್ ಮಾಡಿದಾಗ, ಇಲ್ಲಿ ಯಾರೋ ಒಬ್ಬರು ತೀರ್ಕೊಂಡಿದ್ರಂತೆ, ಅದಕ್ಕೆ ಅವರು ದೆವ್ವ ಆಗಿ ಇಲ್ಲಿದ್ದಾರೆ ಅಂತ ಯಾರೂ ಬಂದಿಲ್ಲ ಅಂತ ಹೇಳಿದ್ರು. ಸರಿ, ನನಗೂ ಕೂಡ ತುಂಬ ದಿನಗಳಿಂದ ದೆವ್ವ ನೋಡಬೇಕು ಅನ್ನೋ ಒಂದು ಮಹಾದಾಸೆ ಇತ್ತು. ಈ ಮನೆಗೆ ಬಂದಮೇಲೆ ನನಗೆ ನೋಡ್ಬೋದೇನೋ ಅಂಥೇಳಿ, ಆಯಿತು, ಈ ಮನೆ ನನಗಿಷ್ಟ ಆಗಿದೆ, ನಾನು ಈ ಮನೆಯಲ್ಲಿ ವಾಸ ಮಾಡ್ತೀನಿ, ಎಷ್ಟು ಕೊಡಬೇಕಪ್ಪ ಅಡ್ವಾನ್ಸು ಅಂತ ಕೇಳಿದೆ. ಒಂದು 2,000 ಕೊಡಿ ಸರ್ ಅಂತಂದರು. ಹಾಂ, 2,000 ಅಡ್ವಾನ್ಸಾ? ಆಯಿತು ಕೊಡ್ತೀನಿ. ಬಾಡಿಗೆ? ಎಷ್ಟೋ ಕೊಡಿ ಸರ್ ಅಂತಂದರು. ಇಲ್ಲ, ಕರೆಕ್ಟಾಗಿ ಹೇಳು, ಎಷ್ಟು ಕೊಡ್ಬೇಕು ಬಾಡಿಗೆ? ಒಂದು 400 ರೂಪಾಯಿ ಕೊಡಿ ಸರ್ ಅಂದರು. ನನಗೆ ತುಂಬ ಆಶ್ಚರ್ಯ, 400 ರೂಪಾಯಿಗೆ ಇಂಥ ದೊಡ್ಡ ಮನೆ ಯಾರು ಕೊಡ್ತಾರೆ? ಒಳ್ಳೇದಾಯಿತು, ಸ್ನೇಹಿತ ಅಲ್ವಾ, ಅವರ ನೆಂಟರ ಮನೆ ಬೇರೆ, ಆಯಿತು ಅಂತ ನಾನು ಒಪ್ಕೊಂಡೆ. ಆಮೇಲೆ ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಆ ಮನೆಯಲ್ಲಿ ಒಬ್ಬರು ಸತ್ತಿರಲಿಲ್ಲ, 5 ಜನ ಸತ್ತಿದ್ರು ಆ ಮನೆಯಲ್ಲಿ. ಮೊದಲನೇದು ಆ ಮನೆಯ ಓನರ್ ಮಗ ಅಲ್ಲೇ ನೇಣ ಹಾಕ್ಕೊಂಡು ಸತ್ತಿದ್ನಂತೆ. ಅದಾದಮೇಲೆ ಒಂದು 6 ತಿಂಗಳ ಆದಮೇಲೆ ಇನ್ನೊಂದು ಸಂಸಾರ ಅಲ್ಲಿ ಬತ್ತಂತೆ. ಆ ಸಂಸಾರವು ಕೂಡ ಏನೋ ಗಲಾಟೆ ಮಾಡ್ಕೊಂಡು ಪಕ್ಕದಲ್ಲಿದ್ದಂಥ ಕುಕ್ಕರಳ್ಳಿ ಕೆರೆಗೆ ಇಬ್ಬರು ಕೂಡ ಗಂಡ ಹೆಂಡ್ತಿರು ಬಿದ್ದು ತೀರ್ಕೊಂಡಿದ್ರು. ಅದನ್ನು ನಾನು ಪೇಪರ್ನೆಲ್ಲೆಲ್ಲ ಓದಿದ್ದೆ ನಾನು. ಆಮೇಲೆ ಅಲ್ಲಿ ಆ್ಯಕ್ಚುಲಿ ಕುಕ್ರಳ್ಳಿಗೆ ಗೇಟ್ ಹಾಕಿದ್ದು, ಸೆಕ್ಯೂರಿಟಿ ಇಟ್ಟದ್ದು ಆ ನಂತರದಲ್ಲಿ. ಅದಾದ 6 ತಿಂಗಳಿಗೆ ಮತ್ತಿಬ್ಬರು ಜೋಡಿ ಬಂದ್ರಂತೆ ಅಲ್ಲಿಗೆ. ಅವರು ಕೂಡ ಅಲ್ಲಿ ಏನೋ ಗಲಾಟೆ ಮಾಡಿಕೊಂಡು ನೇಣಾಕೋ ಸತ್ತೋಗಿದ್ದರು. ಅದಾದ ಮೇಲೆ ಯಾರೂ ಕೂಡ ಆ ಮನೆಗೆ ಬರ್ತಾ ಇರಲಿಲ್ಲ. ಎಲ್ಲರೂ ಕೂಡ ಅದನ್ನು ಭೂತ್ ಬಂಗ್ಲೆ, ಭೂತ್ ಬಂಗ್ಲೆ, ದೆವ್ವದ ಮನೆ ಅಂತ ಕರೀತಾ ಇದ್ರಂತೆ. ಈ ವಿಷಯ ನನಗೆ ಗೊತ್ತಿಲ್ಲ, ಆದರೂ ನೋಡೋಣ. ನಾನು ತುಂಬ ಚಿಕ್ಕವನಾಗಿದ್ದಾಗ ನಮ್ಮ ಹಳ್ಳಿಗಳಲ್ಲಿ ದೆವ್ವ ಭೂತ ಇದೆಲ್ಲ ಕೇಳಿದ್ರೆ ಹೆದರ್ಕೋತಾ ಇದ್ದೆ. ಆಮೇಲೆ ಮೈ ಮೇಲೆ ದೆವ್ವಗಳು ಬರೋದನ್ನು ಕೂಡ ನೋಡಿ ನಾನು ಹೆದರ್ಕೋತಾ ಇದ್ದೆ. ಈಗ ಒಂದ್ಸಲ ನೋಡೋಣ ಅಂಥೇಳಿ ಆ ಮನೆಯನ್ನು ಬಾಡಿಗೆ ಕಡಿದು ಅಲ್ಲೋಗಿ ನಾನು ಒಂದು ರಾತ್ರಿ ಫಸ್ಟ್ ದಿನ ಮಲಗಿದೆ. ಒಂದು ಹರ್ಕಲ್ ಚಾಪೆ, ಒಂದು 5 ರೂಪಾಯಿನ ಕ್ಯಾಂಡಲ್ ತಗೋ ಹಚ್ಕೊಂಡು ಮಲಗಿದೆ.
ನನಗೂ ಕೂಡ ಎಲ್ಲೋ ಒಂದು ಕಡೆ ಸಣ್ಣ ಭಯ ಇತ್ತು. ಆದರೂ ಕೂಡ ನಾನು ದೆವ್ವ ಭೂತ ಇದನ್ನೆಲ್ಲ ನಂಬದೇ ಇರೋದ್ರಿಂದ ಏನಾಗುತ್ತೋ ನೋಡೋಣ ಅನ್ನುವ ಕ್ಯೂರಿಯಾಸಿಟಿ ಕೂಡ. ಆಮೇಲೆ ನಿದ್ರೆ ಬಂತು. ಸುಮಾರು 3 ಗಂಟೆಗೆ ಎಚ್ಚರ ಆಯಿತು. ಎಚ್ಚರ ಆದಾಗ ಮೇಣದ ಬತ್ತಿ ಎಲ್ಲ ಕರ್ಗೋಗಿತ್ತು, ಕತ್ತಲು ಆವರಿಸಿತ್ತು. ಎದ್ದು ಕೂತೆ, ಅಲ್ಲಿ ಯಾವ ಶಬ್ದವೂ ಇರಲಿಲ್ಲ, ಏನೂ ಇರಲಿಲ್ಲ. ಆ ಮನೆ ನನಗೆ ತುಂಬ ಇಷ್ಟ ಆಯಿತು. ಆದರೆ ನಾನು ಬಯಸಿದಂಥ ಮನೆ ಸಿಕ್ಕಲಿಲ್ಲ. ಆದರೂ ಕೂಡ ಆ ಮನೆ ನನಗೆ ತುಂಬ ಒಳ್ಳೆಯದನ್ನು ಮಾಡಿದೆ. ಆ ಮನೇಲಿದ್ದಾಗ ನಾನು desirangವನ್ನು ಕಟ್ಟಿದೆ. ಅದಾದ ಮೇಲೆ ಮದುವೆಯನ್ನು ಆದೆ. ಇವೆಲ್ಲವೂ ಕೂಡ ಆ ಮನೆಯಲ್ಲಿ ನಡೆದಂಥ ಒಳ್ಳೆಯ ವಿಚಾರಗಳು. ಇಂಥ ಒಂದು ದೆವ್ವದ ಮನೆಯಲ್ಲಿ ನಾನು ವಾಸವಿದ್ದೆ. ಆ ಮನೆ ಹೇಗಿತ್ತು ಅಂತೇಳಿ ನಾನು ಮುಂದಿನ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತೇನೆ. ಈ ನನ್ನ ವಿಚಾರ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋಗೆ ವಿದಾಯವನ್ನು ಹೇಳ್ತಿದ್ದೇನೆ. ನಮಸ್ಕಾರ.